ಬಂದಿದ್ದೀರಾ, ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ನಿಮ್ಗೆ ಯಾವ ರೀತಿ ಅನುಕೂಲ ಮಾಡ್ತಾರೆ ಇಂಡಿಯನ್ ಎಂಬಸಿ?
ಸರ್, 2 ದಿವಸ ನಾವು ತುಂಬ ಟೆನ್ಷನಲ್ಲಿದ್ದೆ. 13, 14, 15 ದಿವಸ, 15ನೇ ತಾರೀಕಿಗೆ ನಮ್ಮ ಇಂಡಿಯನ್ ಅಂಬಸಿಯಿಂದ ನಮಗೆ ಮೆಸೇಜ್ ಬಂತು. ಆವಾಗ ಸ್ವಲ್ಪ ನಮಗೆ ಸಮಾಧಾನ ಆಯಿತು. ಅವರು ಮೆಸೇಜ್ ಕಳಿದ್ರು, ನಾವು ನಿಮ್ಗೆ ಏನು ಬೇಕು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ನಿಮ್ಗೆ ಏನು ಬೇಕು ಅಂತ ಹೇಳಿ ಅಂತೇಳಿ. ಅವರು 4-3 ದಿವಸದಿಂದ ಅವ್ರ ಕಂಟ್ರೋಲಲ್ಲಿ ನಾವು ಇದ್ದೆ. ಅವರು ಹುಮ್ಮಿಂದ ಮಷದ್ಗೆ ಕರ್ಕೊಂಡು ಹೋಗಿದ್ದೆ, ಸೇಫ್ ಝೋನ್ ಇದೆ ಅಂಥೇಳಿ. ಅಲ್ಲಿ 3 ದಿವಸ ಹೋಟ್ಲಲ್ಲಿ ಸ್ಟೇ ಮಾಡಿ ನಿನ್ನೆ ಅವರು ಸೇಫಿಂದ ನಮಗೆ ಇಂಡಿಯಾಕ್ಕೆ ಕಳಿಸಿದ್ದಾರೆ. ನಾವು ಇಂಡಿಯನ್ ಗೌರ್ಮೆಂಟ್ಸ್ಗೆ thanks ಹೇಳ್ತೀನಿ, ಎಸ್ಪೆಷಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ಸ್ಗೆ thanks, ನಮ್ಮ ಪುಟ್ಟಸ್ವಾಮಿ ಗೌಡ MLA ಅವ್ರಿಗೂ thanks ಹೇಳ್ತೀನಿ.
ನೀವು ಯಾವತ್ತು ಸರ್ ಹೋಗಿದ್ದು, ಯಾವ ಉದ್ದೇಶಕ್ಕೆ ಹೋಗಿದ್ದು?
ನಾವು ಏರಾಕಿಂದ ಇರಾನ್ಗೆ ಹೋಗಿದ್ದು. ಅದೇ ನಾವು ಇದಕ್ಕೆ ಹೋಗ್ತೀವಲ್ಲ ಟೂರಿಸ್ಟ್ಗೆ, ನಾವು 20 ದಿವಸ ಆಯಿತು ನಾವು ಇರಾನ್ಗೆ ಹೋಗಿ.
ಏನಕ್ಕೆ ಹೋಗಿದ್ದು?
ಅದೇ ಟೂರ್ಗೆ ನಾವು ಹೋಗ್ತೀವಲ್ಲ, ಇದು ನಮ್ಮದು ಇದು ಇದೆಲ್ಲ ಅಲ್ಲಿ.
ಧಾರ್ಮಿಕ ಕ್ಷೇತ್ರ.
ಹೌದು.